ವೆಲ್, ಸಚಿವ ಸಂಪುಟ ನೋಟಿಸ್ ಅನ್ನ ಪಡ್ಕೊಂಡು ನೋಟಿಸ್ಗೆ ಪ್ರತ್ಯುತ್ತರವನ್ನು ಕೊಡೋದನ್ನ ಬಿಟ್ಟು ನೋಟಿಸ್ ಅನ್ನ ಹಿಂಪಡೆಯಿರಿ ಅಂತ ಹೇಳುವಂತದ್ದು ಅದು ಸ್ವಲ್ಪ ಆ, ತಪ್ಪಿನ ಕ್ರಮ ಅಂತ ಹೇಳ್ಬೇಕಾಗತ್ತೆ.
Okay.
ಯಾತಕ್ಕೆ ಅಂದ್ರೆ ಗವರ್ನರ್ ಆದಂತವರು ಪ್ರಾಸಿಕ್ಯೂಷನ್ ಕೊಡೋದ್ರ ಮುನ್ನ ಸಚಿವ ಸಂಪುಟದ ಅನುಮೋದನೆ, ಅನುಮತಿ ಕ- ತಗೊಳ್ಬೇಕು ಅಂತ ಕಡ್ಡಾಯವಾದ ನಿಯಮ ಇಲ್ಲ.
ಓಕೆ.
ಇದು ಪ್ರಮುಖವಾಗಿ ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಂತದ್ದು. ಬಟ್ ಆದ್ರೂ ಕೂಡ ರಾಜ್ಯಪಾಲರು ಒಮ್ಮೆ ಸಚಿವ ಸಂಪುಟದ ತೀರ್ಮಾನ ಅಥವಾ ಅಭಿಪ್ರಾಯನ ಪಡ್ಕೊಳ್ಳೋಣ ಅಂತ ಅವರ ಅವರ ಅವರಿಗೆ ಒಂದು ದಯವಿಟ್ಟು ನಿಮ್ಮ ಒಂದು ಹೇಳಿಕೆ ಏನಿದೆ ಕೊಡಿ ಅಂತ ಕೇಳಿದಾಗ, ಈ ರೀತಿ ಮಾಡಿದ್ರೆ ಅಲ್ಲಿಗೆ ಗವರ್ನರ್ ಅವರು ಅಲ್ಲಿಗೆ ಅವ್ರು ಹೇಳೋದಕ್ಕೆ ಏನಿಲ್ಲ ಅಂತ ಭಾವಿಸಿ ಮುಂದುವರಿತಾರೆ.
ಓಕೆ ಓಕೆ
ಸೊ ಇದು I don't think was a very sound measure ಅಂತ.
ಉತ್ತರ ಕೊಡಿ ಅಂದ್ರೆ ನೀವು ಪ್ರಶ್ನೆ ಕೇಳಿದ್ದೆ ತಪ್ಪು ಅನ್ನಂಗಿದೆ ಈ ಸಚಿವ ಸಂಪುಟ ಏನು?
ಕರೆಕ್ಟ್ ಕರೆಕ್ಟ್ ಸೊ ಅಂದ್ರೆ ಏನಾಗುತ್ತೆ ಅಂದ್ರೆ, ಗವರ್ನರ್ ಅವರು ಕೊಡುವಂತ ನೋಟಿಸ್ ಜೊತೆ ಅವ್ರ ಮುಂದೆ ಯಾವ ದೂರ್ ಬಂದಿದೆ ಅದರ ಪ್ರತಿಯನ್ನು ಕೂಡ ಕೊಟ್ಟಿರ್ತಾರೆ.
ಓಕೆ.
ಸೊ ಇವರು ನೋಡಿ ಸ್ವಾಮಿ, ತಾವು ಕಳಿಸಿರುವಂತಹ ದಾಖಲೆಗಳ ಆಧಾರದ ಮೇಲೆ ಮುಖ್ಯಮಂತ್ರಿಗಳ ವಿರುದ್ಧ ಆರೋಪ ನಿಂತ್ಕೊಳ್ಳುವ ಒಂದು ಇದು ಕೇವಲ ದುರುದ್ದೇಶ ಪೂರಿತ ದೂರು, ಹಾಗೆ ಹೀಗೆ ಅಂತ ಹೇಳಿ ಒಂದು ವೇಳೆ ಹೇಳಿದಿದ್ರು ಕೂಡ, ಗವರ್ನರ್ ಅವರು ಇಲ್ಲ, ನನ್ನ ವಿವೇಚನೆಯಲ್ಲಿ ಇದರಲ್ಲಿ ಒಂದು ವೆಯ್ಟ್ ಇದೆ, ಗುರುತರವಾದ ಒಂದು ಆರೋಪ ಆಗಿರೋದ್ರಿಂದ ನಾನು ಇದಕ್ಕೆ ಪ್ರಾಸಿಕ್ಯೂಷನ್ ಕೊಡ್ತೀನಿ, ಪೂರ್ವ ಅನುಮತಿಯನ್ನ ಕೊಡ್ತೀನಿ ಅಂತ ಹೇಳಿ ಗವರ್ನರ್ ಅವರು ಕೊಡ್ಬೋದು. ಸೊ ಗವರ್ನರ್ ಅವರ ಅಧಿಕಾರ ಆ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಆ, ಈ ರೀತಿ ಮಾಡ್ತಿರುವಂತದ್ದು ಸ್ವಲ್ಪ ಫ್ರಿವಲಸ್ ಅಂತ ಅನ್ಸುತ್ತೆ. ಇದು ತಪ್ಪು. ಮತ್ತೆ ಎರಡನೇದು, ಇದು ಯಾರನ್ನು ಕೂಡ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಈ ರೀತಿ ಮಾಡೋದ್ರಿಂದ ಕೇವಲ ರಾಜಕೀಯ ಚರ್ಚೆ ಮಾಡ್ಬೋದಷ್ಟೇ ವಿನ, ಚರ್ಚೆಗೆ ಅವಕಾಶ ಕೊಡ್ಬೋದಷ್ಟೇ ವಿನ
ಸಿದ್ದರಾಮಯ್ಯನವರಿಗೆ ಇವತ್ತಿನ ಸಚಿವ ಸಂಪುಟದ ನಿರ್ಣಯ ಏನು ಸಹಾಯಕ್ಕೆ ಬರೋದಿಲ್ಲ ಅಂತ.
ಸಹಾಯಕ್ಕೆ ಬರೋದಿಲ್ಲ. ಮತ್ತೆ ಎರಡನೇದು, ಗವರ್ನರ್ ಅವರು ಸಚಿವ ಸಂಪುಟದ ನಿರ್ಣಯವನ್ನ ಬದಿಗಿಡಬೇಕು ಅನ್ನೋದಕ್ಕೆ ಇನ್ನೂ ಹೆಚ್ಚುವಾದ ಹೆಚ್ಚು ದೊಡ್ಡ ಕಾರಣವನ್ನ ಕೊಟ್ಟಂಗಾಗತ್ತೆ.